Got only seventy-two hours. Within the seventy-two hours, if the twelve people, eleven people come, I come. They don't come, I don't come.
तू ही रे, तू ही रे, तेरे बिना मैं कैसे जीऊं। आजा रे, आजा रे, यूं ही तड़पा न तू मुझको। जान रे, जान रे, इन आँखों में बस जा चांद रे।
ಸದಾ ಬೆನ್ನೆಲುಬಾಗಿ ನಿಂತು ಸದಾ ಸಹಕರಿಸುತ್ತಿರುವ ಶ್ರೀ ವಾಮನ್ ಆರ್ ಶಾನ್ಭಾಗ್ ಇವರಿಗೆ ಗೌರವ ಸಮರ್ಪಣೆ ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ಗೀತಾ ವಿ ಶಾನ್ಭಾಗ್ ಇವರಿಗೆ ನುಡಿನಮನ ಸಲ್ಲಿಸುವ Samarpanam ಈ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲ ಅತಿಥಿ ಅಭ್ಯಾಗತರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತ ಸುಸ್ವಾಗತ. ಗೌರವ ಸಲ್ಲಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಶುಭಾರಂಭ ಮಾಡೋಣ. ಇದೀಗ ರೈತರ ನಮನ. ಎಲ್ಲರೂ ಎದ್ದು ನಿಂತು ಗೌರವವನ್ನು ಸಲ್ಲಿಸಬೇಕಾಗಿ ವಿನಂತಿ.
ಭೂಲೋಕದ ಭಗವಂತನೇ,
ಭಗವಂತನೇ ಭಗವಂತನೇ,
ಅನ್ನ ನೀಡುವ ಸಿರಿವಂತನೇ.
आयचे दिवसाचे हे विशेष कार्यक्रम म्हाका कसो सांगा म्हणून कळना. तुमकां हांवें स्वागत करचे जबाबदारी म्हाका दिला जाल्यार म्हाका खंयचे विशयाचेर तुमकां स्वागत करो हांव म्हणलें म्हाका कळते ना. एक ನುಡಿ ನಮನ ಶ್ರೀಮತಿ ಗೀತಾ ಶಾನಭಾಗ್ ಅನೇಕ ಗೌರವ ಸಮರ್ಪಣೆ ವಾಮನ್ ಶಾನಭಾಗ್. आयज हे कार्यक्रमाक अध्यक्ष जावन आयिल्ले सगळे डॉक्टर सुरेश नायक आनी भटकळ एज्युकेशन ट्रस्टाचे चेअरमॅन तशीच उपाध्यक्ष सुरेंद्र शानभाग आनी इतरे सर्व ट्रस्टीस आयज ही वेदिकेचेर हाजर आसा. ती अप्रूपाचे प्रसंग हे ईद का चांद म्हणले म्हणजे जाते आसा. म्हाका एक ठिकाणी संताप जाते आसा, एक ठिकाणी संतोष जाता आसा. संताप कसले की म्हण सांगले रे, आर्तक आमी पळोवन घेवन घेवन तांगेले सांगाती उरून घेवन एक कार्यक्रम कोरून घेवन घेवन तेजे विमर्श अजून परत आमगेले मनाचेर भायर गेन्ना अशे संदर्भाचेर तांगेले निधनाचे वार्ते आयकून घेवन आमकां सर्वाकच एक मातशें हताश मनोभाव. जातस्य मरणं ध्रुवम, जन्माक आयले सर्वांनीची एक नाही एक दिवस थोडे पयले की नंतर की परमात्माले परमधाम जावकाची जाल्यार आत्म परमात्मा वटूची लीन जावका, सद्गती पावका अशें म्हणल्यार आमगेले धर्माचे मूल मंत्र.
The members on the dais, respected uh, Vaman Shanbhag, and all my co-trustees, I am presenting to you the Nirvana Shatkam. Nirvana Shatkam is a six-verse Sanskrit chant composed by Adi Shankara, a renowned philosopher and spiritual teacher. It is regarded as a powerful message of self-realization and understanding. One's true nature beyond the limitations of the physical world, birth, death, caste, any worldly identification, and the ego. I present to you. Manobuddhyahankara chittani naham na cha shrotra jihve na cha ghrananetre na cha vyoma bhumi na tejo na Chidananda Rupa Shivoham Shivoham.
ಉಪಾಧ್ಯಕ್ಷರಾಗಿರುವ ಗೌರವಾನ್ವಿತ ಶ್ರೀ ಸುರೇಂದ್ರ ಶಾನ್ಭಾಗ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ.
ಇವತ್ತಿನ ಈ ಸಭೆಯ ಕೇಂದ್ರ ಬಿಂದುವಾದ ವಾಮನ್ ರಾಮನಾಥ್ ಶಾನ್ಭಾಗ್ ಸೇಮ್ ಕ್ಲಾನ್ದವರು, ಒಂದೇ ಕುಟುಂಬದವರು. ಅದು ಹೇಳಲಿಕ್ಕೆ ನನಗೂ ತುಂಬ ಗೌರವ ಆಗ್ತದೆ. ಅವರು ನನ್ನ ಅಣ್ಣ ಆಗ್ತಾರೆ, ಇವರು ಅತ್ತಿಗೆ ಆಗ್ತಾರೆ. ಇವತ್ತು ಟ್ರಸ್ಟಿಗೆ ಇದು ಒಂದ್ ಕಡೆ ಸಂತೋಷ, ಒಂದ್ ಕಡೆಗೆ ದುಃಖನೂ ಆಗ್ತದೆ. ಯಾಕಂದ್ರೆ ನಾವೊಂದು ಅತ್ತಿಗೆಯನ್ನು ಕಳ್ಕೊಂಡದ್ದು ದುಃಖ. ಇವತ್ತು ಅವನಿಗೆ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇವೆ. ಇನ್ನೊಂದು ಕಡೆಗೆ ವಾಮನ್ ರಾಮನಾಥ್ ಶಾನ್ಭಾಗ್ ಅವ್ರ ಬಗ್ಗೆ ಹೆಮ್ಮೆ, ಗೌರವ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದಾಗ ಶ್ರೀಯುತ ರಾಜೇಶ್ ನಾಯ್ಕರ ಅಜ್ಜ ನಾಗಪ್ಪ ವಾಮನ್ ನಾಯ್ಕರ ಅಧ್ಯಕ್ಷರು ಮತ್ತು ಅನ್ನು ಅಂದ್ರೆ ನಾವು ಅನ್ನು ಹೇಳ್ತೇವೆ, ವಾಮನ್ ರಾಮನಾಥ್ ಶಾನ್ಭಾಗ್ ಇವರ ಅಜ್ಜ ಗಣಪಯ್ಯ, ನೋ ಸಾರಿ ವಾಮನ್ ಗಣಪಯ್ಯ ಶಾನ್ಭಾಗ್ ಅವರು ಉಪಾಧ್ಯಕ್ಷರು. ಯಾಕಂದ್ರೆ ಅವ್ರ ಕುಟುಂಬ ವಿದ್ಯೆಗಾಗಿ ತುಂಬಾ ಮಹತ್ವ ಕೊಡ್ತಿದ್ರು ಹಿರಿಯರು. ಅಂದ್ರೆ ಎಲ್ಲರಿಗೂ ವಿದ್ಯೆ ಸಿಗಬೇಕು ಅಂತ ಆಗ ಪ್ರಾರಂಭ ಮಾಡಿದ್ದು ಅಂದ್ರೆ ಅವರ ತ್ಯಾಗ, ಹಿರಿಯವ್ರ ತ್ಯಾಗ. ಇವತ್ತು ಆ ಮರ ಫಲ ಕೊಡ್ಲಿಕ್ಕೆ ಶುರು. ಫಲ ಅಂದ್ರೆ ನಮ್ಮ ಹತ್ರ ಹಿಡ್ಕೊಳ್ಳಿಕ್ಕೆ ಆಗುದಿಲ್ಲ, ಅಷ್ಟು ಫಲ ಫಲವತ್ತಾಗಿ ಬೆಳೀತಾ ಇದೆ ಅಂತ ಒಂದು ಸಂದರ್ಭ. ಅದು ಇವರು ವಾಮನ್ ರಾಮಕೃಷ್ಣ ಇವರು ನಮ್ಮ ಹಳೆಯ ವಿದ್ಯಾರ್ಥಿ, ಎನ್ ಇ ಎಸ್ ಹಳೆ ವಿದ್ಯಾರ್ಥಿ. ಇವರು ಕೇವಲ ಹಳೆ ವಿದ್ಯಾರ್ಥಿ ಇಲ್ಲ, ಪ್ರತಿಭಾ ಅಷ್ಟೇ ಪ್ರತಿಭಾನ್ವಿತರಿದ್ರು. ಏ ದಾನ ಇದು ಕೊಡೋದು ಅಂತಲ್ಲ, ನಮ್ಮಲ್ಲಿ ಒಂದು ಗಾದೆ ಉಂಟು, ಬಲಗೈಯಲ್ಲಿ ದಾನ ಕೊಟ್ರೆ ಎಡಗೈ ಗೊತ್ತಾಗ್ಬಾರ್ದು, ಎಡಗೈ ಗೊತ್ತಾಗ್ಬಾರ್ದು ಅಂತ ವ್ಯಕ್ತಿತ್ವ ಇದು.
ಇವರು ನಮ್ಮ ಚಿಕ್ಕಮ್ಮ, ನಾವು ಗೀತಾ ಪಚ್ಚಿ ಅಂತ ಕರಿತಾ ಇದ್ರು. ಇವರ ಶ್ರದ್ಧಾಂಜಲಿ ಸಭೆಗೆ ಇಲ್ಲಿ ಸೇರಿರುವಂಥ ಎಲ್ಲರಿಗೂ ಸ್ವಾಗತ ಕೊಡ್ತಾ, ನಮ್ಮ ಚಿಕ್ಕಪ್ಪ ಅನುಬಪ್ಪ ಅಂದರೆ ನಾವು ಅನುಬಪ್ಪ ಅಂತ ಕರಿತೇವೆ, ಚಿಕ್ಕಮ್ಮನಿಗೆ ಗೀತಾ ಪಚ್ಚಿ ಅಂತ ಕರಿತೇವೆ. ಇವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತಾರೆ. ಫಾರ್ಟಿ ಸೆವೆನ್ ಜನವರಿಯಲ್ಲಿ ಅವರ ಜನ್ಮ ಜನ್ಮ ಆಯಿತು. After basic education after basic education he joined his family business. Medical ಸ್ಟೋರಲ್ಲಿ ಕೂತ್ಕೊಳ್ಳಿ ಶುರು ಮಾಡಿದ್ರು. ಹಾಗೆ ಮನೆ ರಿನೋವೇಷನ್ ಮಾಡಬೇಕಂತ ಮನೆ ರಿನೋವೇಷನ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆ ಸಮಯದಲ್ಲಿ ಮನೆಯಲ್ಲಿ ಇದ್ದು ಮನೆ ರಿನೋವೇಷನ್ ಮಾಡೋದಂದ್ರೆ ಕಷ್ಟ. ಮನೆ ಹಿಂದೆ ಕೊಟ್ಟಿಗೆ ಇತ್ತು. ಕೊಟ್ಟಿಗೆಯಲ್ಲಿ ಸ್ವಲ್ಪ ಜಾಗ ಮಾಡಿಕೊಂಡು ಅಲ್ಲೇ ಅಡುಗೆ ಮಾಡೋದು, ಅಲ್ಲೇ ಕಿಚನ್ ಮಾಡಿದ್ರು, ಅಲ್ಲೇ ಊಟ ಮಾಡೋದು. ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, this lady never complaint. Nineteen seventy eight ಅಲ್ಲಿ ಒಂದು ಅಪ್ಲಿಕೇಶನ್ ಹಾಕಿದ್ರು ಅಮೆರಿಕ ಹೋಗ್ಬೇಕಂತ. ಅದು ಇವರ ಅಣ್ಣನ ಫೋನ್ ಬಂತು ನೈನ್ಟೀನ್ ಏಯ್ಟಿ ಸಿಕ್ಸ್ ಅಲ್ಲಿ, ನಿನ್ನ ಅಪ್ಲಿಕೇಶನ್ ಅಕ್ಸೆಪ್ಟ್ ಆಗಿದೆ, ಬರ್ತೀಯಾ ಅಂತ. ಅಮೆರಿಕದಲ್ಲಿ ಯಾವೇ ಗುರುತಿನವ್ರು ಬಂದ್ರು ಮನೆ ಕರೀತಾರೆ. ನಮ್ಮ ಚಿಕ್ಕಮ್ಮ, she was a very good cook, ಅತಿಥಿ ದೇವೋಭವ. ಯಾರು ಬಂದರೂ ಬಗೆ ಬಗೆಯ ತಿಂಡಿ ತಿನಿಸು ಮಾಡಿ ಹಾಕೋದು.
ಬಟ್ ಇವರು ಇವತ್ತಿಗೆ ಇಷ್ಟೆಲ್ಲ ಡೊನೇಷನ್ ಮಾಡಿದ್ದಾರೆ, ಯಾವುದಕ್ಕೂ ಅವರು ಬೇಡ ಅಂತ ಹೇಳಲಿಲ್ಲ. ಮತ್ತೆ ಅವ್ರ ಕನ್ಸೆಂಟ್ ತಗೊಂಡೇ ಇವರು ಡೊನೇಷನ್ ಮಾಡ್ತಿದ್ರು. ಅವರು ಡೆತ್ ಬೆಡ್ ಅಲ್ಲಿ ಇದ್ದಾಗ ಇವರು ಈ ಕಾಲೇಜಿಗೆ ಒಂದು ಕೋಟಿ ಡೊನೇಷನ್ ಹಾಗೂ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಒಂದು ಕ್ಯಾಶುಯಾಲಿಟಿ ಡಿಪಾರ್ಟ್ಮೆಂಟಿಗೆ ಐವತ್ತು ಲಕ್ಷ ಹಾಗೂ ನಮ್ಮ ಕಮ್ಯುನಿಟಿಯಲ್ಲಿ ಜಿ ಎಸ್ ಎಸ್ ಅಂತ ಒಂದು ಚಾರಿಟೇಬಲ್ ಟ್ರಸ್ಟ್ ಇದೆ, ಅದಕ್ಕೆ ಒಂದು ಲಕ್ಷ ಡಾಲರ್ ಅಂತ ಹೇಳಿದ್ರು, ಅಂದ್ರೆ ಎಂಬತ್ತೈದು ಲಕ್ಷ. ಆಮೇಲೆಲ್ಲ ಪ್ಲಾನಿಂಗ್ ಎಲ್ಲ ತೆಗೆದು ಒಂದು ಕೋಟಿ ಆಯಿತು. ಈಗ ಮೊನ್ನೆ ಮೀಟಿಂಗ್ ಕೂತಾಗ ಇನ್ನೊಂದು ಇಪ್ಪತ್ತೈದು ಲಕ್ಷ ಆ್ಯಡ್ ಮಾಡುವ, ನಾವು ಹೇಳ್ತೇವಲ್ಲ ನಾ ಇನ್ನೂರು ರೂಪಾಯಿ ನನ್ನ ಲೆಕ್ಕದ್ದು ಅಂತ, ಹಾಗೆ ಒಂದು ಕಾಲು ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಈಗಾಗಲೇ ಎರಡು ಕೋಟಿ ಇಪ್ಪತ್ತೆರಡು ಲಕ್ಷ ಬಂದಾಗಿದೆ. ಹಾಗೆ ಕೊಡುಗೆ ಇದ್ದಾಗೆ ಮನಸ್ಸು ದೊಡ್ಡದು.
मुझसे ये बोली मैं
Good evening. Uh, my esteemed uh, seniors, Doctor Suresh sir, colleagues of my father, Sri Vasant Shanbhagji, Mister Kolle sir, and my own Surendranna and other trustees, and not to forget Anush Anna, whom I remember as an angry young man of Bhatkal Pete once upon a time. Right now, much, nothing much has changed. Only at that time he was in white pajama and I was in half shorts. Now both.
Ladies and gentlemen, today we are here for this meaningful event of Samarpan, wherein we all eleven trustees of Bhatkal Education Trust are meeting for the first time for giving respectful homage to Srimati Geeta Shanbhag and to honor a great philanthropist from Bhatkal, I can say Bill Gates of North Canara, who has last three years, any institution of Bhatkal, I see the name of Annu Anna, Vaman Shanbhag is there behind the project.
Respected trustees on the dais, invitees, students, faculty members. I think I don't need to speak anything about Annu because all the speakers have so much, I don't think I have any, anything left for me to speak. I don't want to say a lot of things about him. I always pray that Geeta Shanbhag will be always with him And I pray God, may the departed soul rest in peace forever. With this, I thank you, Vaman, and I'm sure, as Pradeep has said, we are going to finish this project in one year, and you will be invited, and I'm sure you will accept my invitation, and according to your convenience, we'll fix the date. And then you can always say, my dream has come true. Thank you. Thank you for listening to us patiently. Mera Bharat Mahan.
ನಮನ ಗೌರವ ಸಮರ್ಪಣೆ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿರುವಂತಹ ಸರ್ವರಿಗೂ ಧನ್ಯವಾದವನ್ನ ಹೇಳುವಂತಹ ಒಂದು ಸಮಯ. ವಿದ್ಯೆ ನೀಡಿದಂತಹ ಸಂಸ್ಥೆ ತಾಯಿಗೆ ಸಮಾನ. ಈ ಸಂಸ್ಥೆಯ ಏಳಿಗೆ ಹಳೆಯ ವಿದ್ಯಾರ್ಥಿಗಳ ಜವಾಬ್ದಾರಿ ಎಂದು ಸಾರಿ ಸಾರಿ ಹೇಳುತ್ತಾ ಇರುವಂತಹ ಶ್ರೀಯುತ ವಾಮನ್ ಆರ್ ಶಾನ್ಬಾಗ್ ಹಾಗೂ ಅವರ ಕುಟುಂಬಸ್ಥರಿಗೆ ಭಟ್ಕಳ್ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಧನ್ಯವಾದವನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತ ಐದರಂದು ಮೂವತ್ತೈದರಲ್ಲಿ ಪ್ರಾರಂಭಗೊಂಡಂತಹ ಭಟ್ಕಳ್ ಎಜುಕೇಶನ್ ಟ್ರಸ್ಟ್ ಅನ್ನ ಮುನ್ನಡೆಸಿಕೊಂಡು ಬರ್ತಾ ಇರುವಂತಹ ಭಟ್ಕಳ್ ಎಜುಕೇಶನ್ ಟ್ರಸ್ಟ್ ನ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ, ಟ್ರಸ್ಟಿಗಳಿಗೆ ನಾನು ಈ ಕಾರ್ಯಕ್ರಮದ ಎಲ್ಲರ ವತಿಯಿಂದ, ಭಟ್ಕಳದ ಜನತೆಯ ವತಿಯಿಂದ ನಾನು ಮತ್ತೊಮ್ಮೆ ಧನ್ಯವಾದವನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ. ನಮ್ಮ ಕಾರ್ಯಕ್ರಮಕ್ಕೆ, ನಮ್ಮ ಮನವಿಗೆ ಓಗೊಟ್ಟು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಭಟ್ಕಳದ ಈ ಭಟ್ಕಳ ಎಜುಕೇಶನ್ ಟ್ರಸ್ಟ್ನ ಹಿತೈಷಿಗಳು ಶ್ರೀಯುತ ವಾಮನ್ ಆರ್ ಶಾನ್ಬಾಗ್ ಅವರ ಅಭಿಮಾನಿಗಳು ಆಗಿರುವಂತಹ ಎಲ್ಲರಿಗೂ ನಾನು ಈ ಕಾರ್ಯಕ್ರಮದ ಪರವಾಗಿ, ಸರ್ವರ ಭಟ್ಕಳ ಎಜುಕೇಶನ್ ಟ್ರಸ್ಟ್ನ ಪರವಾಗಿ ಧನ್ಯವಾದವನ್ನ ಕೋರ್ತಾ ಇದ್ದೇನೆ. ವಿಶೇಷವಾಗಿ ಭಟ್ಕಳದ ಜಿ ಎಸ್ ಬಿ ಸಮಾಜದ ಹತ್ತು ಸಮಸ್ತರು, ಜಿ ಎಸ್ ಎಸ್ ಸಮಿತಿ, ವೆಲ್ಫೇರ್ ಸಮಿತಿ, ಮಹಿಳಾ ಸಮಿತಿ ಹಾಗೂ ಸರಸ್ವತಿ ಭಜನಾ ಮಂಡಳಿಯವರು ಮತ್ತು ಇತರರನ್ನ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡಿದ್ವಿ. ನಮ್ಮ ಮನವಿಯನ್ನು ಸ್ವೀಕರಿಸಿ, ಆಹ್ವಾನವನ್ನು ಸ್ವೀಕರಿಸಿ ತಾವೆಲ್ಲರೂ ಕಾರ್ಯಕ್ರಮಕ್ಕೆ ಆಗಮಿಸಿ ಚಂದಗಾಣಿಸಿಕೊಟ್ಟಿದ್ರಿ. ತಮಗೆಲ್ಲರಿಗೂ ಧನ್ಯವಾದ. ಅದರ ಜೊತೆ ಜೊತೆಯಲ್ಲಿ ಭಟ್ಕಳ ಎಜುಕೇಶನ್ ಟ್ರಸ್ಟ್ನ ಎಲ್ಲ ಅಂಗಸಂಸ್ಥೆಗಳ ಮುಖ್ಯಸ್ಥರು, ಬೋಧಕ ಬೋಧಕೇತರ ಸಿಬ್ಬಂದಿಗಳು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುವುದಕ್ಕೆ ಧನ್ಯವಾದವನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ನಮಸ್ಕಾರ.
चांद रे, आजा दिल की ज़मीन पे। चाहत।